ಪ್ರೀತಿಯ ಸಾರ್ವತ್ರಿಕ ಸಭೆಗೆ ಯೇಸು ಕ್ರಿಸ್ತನ ಹೆಸರಲ್ಲಿ ವಂದನೆಗಳು ಸಲ್ಲಿಸ್ತಾ ಇದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮತ್ತೊಂದು ಸಾರಿ ಬಿತ್ತುವನ ಸಮಯ ಕಾರ್ಯಕ್ರಮದಲ್ಲಿ ನಿಮ್ಮೆಲ್ಲರನ್ನ ಹೀಗೆ ನೋಡೋದಕ್ಕೆ ತುಂಬ ಸಂತೋಷವುಳ್ಳವನಾಗಿದ್ದಾನೆ. ಬನ್ನಿ, ಹಾಗಾದರೆ ದೇವರು ಈ ದಿನ ನಮ್ಮ ಹೃದಯ ಭೂಮಿಯಲ್ಲಿ ಯಾವ ಬೀಜವನ್ನ, ಯಾವ ವಾಕ್ಯದ ಬೀಜವನ್ನು ಬಿತ್ತುತ್ತಾರೆ? ಈ ಅಂತ್ಯ ದಿನಗಳಲ್ಲಿ ಸಭೆಯಲ್ಲಿರುವಂಥ ಯೌವನಸ್ಥರ ಬಳಿ ನಾವು ಸಾಮಾನ್ಯವಾಗಿ ಒಂದು ಪ್ರಶ್ನೆ ಕೇಳಿದ್ರೆ 90% ಆಫ್ the youth, 90% youth ಅಂದರೆ ಯೌವನಸ್ಥರು ಉತ್ತರ ಕೊಡುವಂಥ ವಿಷಯ ಏನು ಅಂತಂದರೆ, ಸಾಮಾನ್ಯವಾಗಿ ಇಲ್ಲ, ಇಲ್ಲ, ಇಲ್ಲ ಅಂತಾರೆ. ಏನೋ ಪ್ರಶ್ನೆ ಅಂತ ಕೇಳ್ತೀರಾ? ನಿನಗೆ ಪವಿತ್ರಾತ್ಮನಲ್ಲಿ ಅಭಿಷೇಕ ಆಗಿದೆನಾ ಅಂತ ಕೇಳ್ರಿ, ತಲೆ ಕೆರ್ಕಂತಾರೆ ಕೆಲವರು. ಕೆಲವರು ಅಂತಾರೆ, ಇನ್ನು ಕೆಲವರು ಅದೇನೋ ಗೊತ್ತಿಲ್ಲ ಅನ್ನೋ ಥರ ಪ್ರವರ್ತಿಸ್ತಾರೆ. ಇನ್ನು ಕೆಲವರು ಆಗಿದನೋ ಇಲ್ಲೋ ನನಗೆ ಗೊತ್ತಿಲ್ಲ ಅಂತ ಕೂಡ ಹೇಳ್ತಾರೆ. ವಾಕ್ಯದಲ್ಲಿ ನಾವು ನೋಡ್ತೇವೆ, ನಿಕೋದೇಮನಿಗೆ ದೇವರು ಹೇಳಿದ್ನು, ಒಬ್ಬನು ನೀರಿನಿಂದಲೂ ಆತ್ಮದಿಂದಲೂ ಹುಟ್ಟದೆ ಹೋದರೆ ಅವನು ಪರಲೋಕ ರಾಜ್ಯಕ್ಕೆ ಬರೋದಿಲ್ಲ ಅಂತೇಳಿ ಯೋಹಾನ್ ಸುವಾರ್ತೆ 3ನೇ ಅಧ್ಯಾಯದಲ್ಲಿ. ಹಾಗೇನೆ ರೋಮ ಪತ್ರಿಕೆ 8ನೇ ಅಧ್ಯಾಯದಲ್ಲಿ ನೋಡ್ತೇವೆ, ಆತ್ಮ ಇಲ್ಲದವನು ನನ್ನವನಲ್ಲ. ಅದಕ್ಕಾಗಿ ಶಿಷ್ಯಂದ್ರಿಗೆ ಯೇಸು ಕ್ರಿಸ್ತರು ಹೇಳಿದ್ರು, ನೀವು ಪವಿತ್ರಾತ್ಮನನ್ನ ಹೊಂದಿಕೊಂಡ ನಂತರ ಯೆರೂಸಲೇಮನ್ನು ಬಿಟ್ಟು ಹೋಗಬೇಕು. ಇವತ್ತು ಅನೇಕ ಯೌವನಸ್ಥರು ದೇವರ ಕರೆಯುವಿಕೆಯನ್ನ, ಅಭಿಷೇಕವನ್ನು ಹೊಂದಲಾರ್ದ ಸೇವೆ ಮಾಡ್ತಾ ಇರೋದಕ್ಕಾಗಿಯೇ ಸೇವೆಯಲ್ಲಿ ಅನೇಕ ಗಲಿಬಿಲಿಗಳು ನೋಡ್ತೇವೆ ನಾವು. ಇವತ್ತು ಕ್ರೈಸ್ತತ್ವಕ್ಕೆ ಒಂದು ಧಕ್ಕೆ. ಆ ನಂತರ ಪಾಸ್ಟರ್ಸ್ಗಳು ಹಾಗಿದ್ದಾರೆ, ಹೀಗಿದ್ದಾರೆ, ಅವ್ರ ಸೇವೆ ಹಾಗಿದೆ, ಇವ್ರ ಸೇವೆ ಹೀಗಿದೆ, ಅವನು ಹಂಗೆ ಮಾಡಿದ್ದು, ಇವ್ರು ಹಿಂಗೆ ಮಾಡಿದ್ರು. ಯಾಕೆ ಗೊತ್ತವೆಲ್ಲ? ಅಭಿಷೇಕದಲ್ಲಿ ನಡೆಯಲ್ಪಡದಿರುವಂಥ ಒಂದು ಏಕೈಕ ಕಾರಣ ಅದು. ಹಾಗಾದರೆ ಈ ಕ್ರೈಸ್ತ ಪ್ರಪಂಚದಲ್ಲಿ ಈ ಅಂತ್ಯ ದಿನಗಳಲ್ಲಿ ಸಭೆಗಳಲ್ಲಿ ಎಲ್ಲ ಯೌವನಸ್ಥರು ಫೋಕಸ್ ಮಾಡಬೇಕಾಗಿರುವಂಥ ವಿಷಯ ಅಭಿಷೇಕ. ಅದಕ್ಕಾಗಿ ದೇವರಾತ್ಮನು ಈ ದಿನ ನಮ್ಮ ಜೊತೆಯಲ್ಲಿ ಮಾತಾಡೋ ವಿಷಯ ಏನು ಅಂತಂದ್ರೆ, ಅನೇಕ ಯೌವನಸ್ಥರು ದೇವರ ಆಲಯದಲ್ಲಿ ಹೋದ ನಂತರ ಅನೇಕ ಕಾರ್ಯಗಳನ್ನು ಮಾಡ್ತಾರೆ. ಯೌವನಸ್ಥರು ಸಭೆಗೆ ಒಂದು ಬಲವಾದಂತಹ ಆಧಾರವಿದ್ದಂಗೆ ಎಲ್ಲ ಕಾರ್ಯಗಳು ಮಾಡ್ತಾರೆ. ಆರಾಧನೆ ಅನ್ನುವಂಥ ವಿಷಯ ಬಂದ ತಕ್ಷಣನೇ ಸೈತಾನ್ ಅವರನ್ನು ಹಿಡಿದು ಬಿಡ್ತಾನೆ. ಕೆಲವರು ಸುಮ್ಮನೆ ನಿಂತ್ಕೊಳ್ತಾರೆ, ಕೆಲವರು ಆ ಕಡೆ ಈ ಕಡೆ ನೋಡ್ತಾರೆ, ಕೆಲವರು ಬೇರೆ ಬೇರೆ ಕೆಲಸಗಳಲ್ಲಿ ತುಂಬ ಪ್ರಯಾಸ ಪಡ್ತಾರೆ. ಹಾಗಾಗಿ ಅನೇಕ ಯೌವನಸ್ಥರಿಗೆ ಅಭಿಷೇಕ ಹೊಂದಿದನೋ ಇಲ್ಲೋ ಗೊತ್ತಿಲ್ಲ, ಅನೇಕ ಯೌವನಸ್ಥರು ಅಭಿಷೇಕ ಅಂದ್ರೆ ಏನೋ ಗೊತ್ತಿಲ್ಲ. ಇನ್ನು ಕೆಲವರು ಅಲ್ಪ ಸ್ವಲ್ಪ ಪ್ರಾರ್ಥನೆ ಮಾಡಿ ದೇವರ ಸನ್ನಿಧಾನದಲ್ಲಿ ಸ್ವಲ್ಪ ಕಣ್ಣೀರು ಸುರಿಸುವಂಥ ಮಕ್ಕಳು ಕೇಳಿದರೆ ನನಗೇನೋ ಅಭಿಷೇಕ ಬಂದಂಗೆ ಅನಿಸುತ್ತೆ, ಯಾಕಂದರೆ ಸ್ವಲ್ಪ ಮೈ ಜುಮ್ ಅಂತು, ಹಾಗಾಯ್ತು ಹೀಗಾಯ್ತು ಅಂತೇಳಿ. ಇನ್ನು ಕೆಲವರು ಹೇಳ್ತಾರೆ, ನನಗೆ ಇನ್ನೂ ಎಷ್ಟೋ ವರ್ಷಗಳಿಂದ ಪ್ರಾರ್ಥನೆ ಮಾಡ್ತಾ ಇದ್ದಾನೆ, ಈ ಅಭಿಷೇಕ ನನಗೆ ಸಿಗ್ತಾ ಇಲ್ಲ. ಬಹಳ ಜನ ನಾವು ಆಲೋಚನೆ ಮಾಡೋದೇನು ಅಂದರೆ, ಆರಾಧನೆಯಲ್ಲಿ ನಾವು ಜೋರ ಜೋರಾಗಿ ಡ್ರಮ್ಸ್ ಬಾರಿಸಿದಾಗ ನಮ್ಮಲ್ಲಿ ಅಭಿಷೇಕ ಬರುತ್ತೆ ಅಂತೇಳಿ ಅನ್ಕೊಂಡಿದ್ದೇವೆ. ಅದು ಸುಳ್ಳು. ಅಥವಾ ನಾವು ಜೋರ ಜೋರ ಆರಾಧನೆ ಮಾಡಿದ್ರೆ, ಜೋರ ಜೋರ ನಾವು ಚಪ್ಪಾಳೆ ಹೊಡೆದ್ರೆ ಅಭಿಷೇಕ ನಮ್ಮ ಮೇಲೆ ಬರುತ್ತೆ, ದೇವರಾತ್ಮನ ಇಳಿದು ಬರ್ತಾನೆ ಅಂತ ಅನ್ಕೊಂಡಿದ್ದೇವೆ, ಅದು ಕೂಡ ಸುಳ್ಳು. ನಿನ್ನ ಹೃದಯ ಯಾವಾಗ ಪಾಪದ ಜೀವಿತವನ್ನು ಸಂಪೂರ್ಣವಾಗಿ ಬಿಟ್ಟು ಬಿಟ್ಟು ಒಂದು ಪರಿಶುದ್ಧ ಪಾತ್ರೆಯಾಗಿ ದೇವರನ್ನ ತುಂಬಿಸು ಅಂದರೆ ಸಿಂಪಲ್ ಆಗಿ ಪವಿತ್ರಾತ್ಮ ದೇವರು ಇಳಿದು ಬರ್ತಾನೆ. ಆದಿ ಅಪೋಸ್ತಲರ ಮೇಲೆ ಪರಿಶುದ್ಧಾತ್ಮ ದೇವರು ಅಂದರೆ ಪವಿತ್ರಾತ್ಮನು ಇಳಿದು ಬಂದ ಮೇಲೆ ಅವರ ಗಲಾಟೆ ಜೋರಾಯ್ತು. ಹಾಗಾದರೆ ಈ ಪವಿತ್ರಾತ್ಮನನ್ನು ಹೊಂದಿಕೊಳ್ಳೋದಕ್ಕೆ ನಾವು ಮಾಡಬೇಕಾಗಿರುವಂಥ ಮೇನ್ ಕೆಲಸ ಏನು, ಮೇನ್ ರೀಸನ್, ಯಾರಿಗೆ ಪವಿತ್ರಾತ್ಮ ದೇವರು ಬಂದು ನೆಲೆಗೊಳ್ತಾನೆ? ವಾಕ್ಯನ ಓದೋಣ. ಅಪೋಸ್ತಲ ಕೃತ್ಯಗಳ 5ನೇ ಅಧ್ಯಾಯ 32ನೇ ವಚನ. ಅಪೋಸ್ತಲರ ಕೃತ್ಯಗಳ 5ನೇ ಅಧ್ಯಾಯ 32ನೇ ವಚನ. ಈ ಕಾರ್ಯಗಳಿಗೆ ನಾವು ಸಾಕ್ಷಿ, ದೇವರು ತನಗೆ ವಿಧೇಯರಾಗಿರುವವರಿಗೆ ದಯಪಾಲಿಸಿರುವ ಪವಿತ್ರಾತ್ಮನು ಸಾಕ್ಷಿ ಎಂದು ಹೇಳಿದರು. ಮತ್ತೊಂದು ಸಾರಿ ಕೇಳಿಸ್ಕೊಳ್ಳಿ. ದೇವರು ತನಗೆ ವಿಧೇಯರಾಗಿರುವವರಿಗೆ ದಯಪಾಲಿಸಿರುವ ಪವಿತ್ರಾತ್ಮನು. ವಾಕ್ಯ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ. ಯಾವುದೇ ಒಬ್ಬ ವ್ಯಕ್ತಿ ಅಥವಾ ಯೌವನಸ್ಥನಾಗಿರಲಿ, ದೊಡ್ಡವರಾಗಿರಲಿ, ಸೇವಕರುಗಳಾಗಿರುವಂಥ ನಾವು ಆಗಿರಲಿ, ಅಭಿಷೇಕ ಇಲ್ಲದಂತೆ ಅನೇಕ ಸಾರಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ ಅಂತಂದ್ರೆ, ಅಭಿಷೇಕ ಇಲ್ಲದಂತೆ ಸೇವೆ ಮಾಡ್ತಾ ಇದ್ದೇವೆ ಅಂದ್ರೆ, ದೇವರ ಆತ್ಮನ ಹೇಳ್ತಾ ಇದ್ದಾನೆ ಅಭಿಷೇಕ ಬೇಕೇ ಬೇಕು ನಮ್ಗಂತೇಳಿ. ಆದರೆ ಅಭಿಷೇಕಕ್ಕಾಗಿ ಅನೇಕ ಸಾರಿ ಪ್ರಾರ್ಥನೆ ಮಾಡಿದಾಗ್ಯೂ ಕೂಡ ನಾನು ಹೊಂದಿಕೊಳ್ಳಲಾರ್ದಂತೆ ಇದ್ದೇನೆ. ಅದಕ್ಕೆ ಕಾರಣ ಏನು ಅಂತ ಕೇಳಿದ್ರೆ ಅವಿಧೇಯತೆ.
ದೇವರು ಶಿಷ್ಯಂದ್ರಿಗೆ ಹೇಳಿದ್ದು, ಯೆರೂಸಲೇಮನ್ನ ಬಿಟ್ಟು ಎಲ್ಲೂ ಹೋಗೋ ಹಾಗಿಲ್ಲ. ಅಭಿಷೇಕ ಪವಿತ್ರಾತ್ಮ ನಿಮ್ಮ ಮೇಲೆ ಬರೋ ತನಕ ಎಲ್ಲೂ ಹೋಗ್ಬಾರ್ದು, ನೀವು ಕೂತ್ರಲ್ಲೇ ಮೇಲಂತಸ್ತಿನಲ್ಲಿ ಒಂದು ದಿನ ಕೂತರು, ಎರಡು ದಿನ ಕೂತರು ಅಂದ್ರೆ ದೇವರ ಮಾತಿಗೆ ವಿಧೇಯತೆಯನ್ನು ತೋರಿಸಿ ಮಾಡಿದಂಥ ಪ್ರಾರ್ಥನೆ ಅದು. ಅದಕ್ಕೆ ಅಭಿಷೇಕ, ದೇವರಾತ್ಮನು ಅಗ್ನಿ ನಾಲಿಗೆಗಳಂತ ಇಳಿದು ಬಂದಿದ್ದು. ದೇವರ ಆತ್ಮನಿಗೆ ವಿಧೇಯತೆಯನ್ನು ತೋರಿಸುವಂಥದನ್ನ, ದೇವರ ಆತ್ಮನು ಅಂದ್ರೆ ದೇವಾಲಯದಲ್ಲಿ ಸೇವಕರು ಹೇಳುವಂಥ ವಾಕ್ಯ, ಆ ವಾಕ್ಯದ ಮುಖಾಂತರ ದೇವರಿನ ಜೊತೆ ಮಾತನಾಡುವಾಗ, ನೀನು ವಾಕ್ಯ ಓದುವಾಗ ದೇವರಿನ ಜೊತೆ ಮಾತನಾಡುವಾಗ, ಯಾವುದೋ ಈ ರೀತಿ ಯೂಟ್ಯೂಬಲ್ಲೋ ಮತ್ತೊಂದು ಸೋಷಿಯಲ್ ಮೀಡಿಯಾದಲ್ಲೋ ವಾಕ್ಯ ಹೇಳುವಂಥ ಪ್ರಸಂಗಿಕರ ವಾಕ್ಯವನ್ನು ಕೇಳುವಾಗ ದೇವರಾತ್ಮ ನಿನ್ನನ್ನು ಪದೇ ಪದೇ ತಟ್ಟಿ ಇದು ತಪ್ಪು, ಇದು ಸರಿ, ಇದಕ್ಕೆ ವಿಧೇಯತೆ ತೋರಿಸು ಅಂತ ಹೇಳುವಾಗ ವಿಧೇಯತೆ ತೋರಿಸುವಂಥ ಮನಸ್ಥಿತಿಯಿಂದ ಆತನ ಸನ್ನಿಧಾನದಲ್ಲಿ ಪ್ರಾರ್ಥನೆ ಮಾಡುವವರಿಗೆ ಪರಿಶುದ್ಧಾತ್ಮನ ಅಭಿಷೇಕ ಉಂಟಾಗೋದು. ನಾವು ಯಾವಾಗ ವಿಧೇಯತೆ ತೋರಿಸ್ಬೇಕು? ಅಪೊಸ್ತಲ ಕೃತ್ಯಗಳು 2ನೇ ಅಧ್ಯಾಯ 37ನೇ ವಚನ ಓದ್ತಾನೆ, ಕೇಳಿಸ್ಕೊಳ್ಳಿ. ಅಪೊಸ್ತಲ ಕೃತ್ಯಗಳು 2ನೇ ಅಧ್ಯಾಯ 37ನೇ ವಚನ. ಇದನ್ನು ಅವರು ಕೇಳಿ ಹೃದಯದಲ್ಲಿ ಅಲುಗು ನೆಟ್ಟಂತಾಗಿ ಪೇತ್ರನನ್ನು ಉಳಿದ ಅಪೊಸ್ತಲರನ್ನು, ಸಹೋದರರೇ, ನಾವೇನು ಮಾಡಬೇಕು ಎಂದು ಕೇಳಲು ಪೇತ್ರನು ಅವರಿಗೆ, ನಿಮ್ಮ ಪಾಪಗಳನ್ನು ಪರಿಹಾರವಾಗುವುದಕ್ಕಾಗಿ ನಿಮ್ಮಲ್ಲಿ ಪ್ರತಿಯೊಬ್ಬರೂ ದೇವರ ಕಡೆಗೆ ತಿರುಗಿಕೊಂಡು ಯೇಸು ಕ್ರಿಸ್ತರ ಹೆಸರಿನ ಮೇಲೆ ದೀಕ್ಷಾ ಸ್ನಾನ ಮಾಡಿಸಿಕೊಳ್ಳಿರಿ, ಆಗ ನೀವು ಪವಿತ್ರಾತ್ಮ ದಾನವನ್ನು ಹೊಂದುವಿರಿ. ಪೇತ್ರನು ವಾಕ್ಯ ಹೇಳಿದ ತಕ್ಷಣವೇ ಆ ವಾಕ್ಯ ಅಲ್ಲಿ ವಾಕ್ಯ ಕೇಳುವಂಥವರ ಹೃದಯದಲ್ಲಿ ಕಾರ್ಯ ಜರುಗಿಸಿದೆ. ಹೌದು, ದೇವರಾತ್ಮ ನನ್ನ ಜೊತೆ ಮಾತಾಡ್ತಾ ಇದ್ದಾನೆ ಅಂತ ಗೊತ್ತಾಗಿದ ತಕ್ಷಣವೇ ನಾವೇನು ಮಾಡ್ಬೇಕಂತ ಕೇಳ್ತಾ ಇದ್ದಾರೆ. ಇವತ್ತು ದೇವರಾತ್ಮನು ನಿನ್ನ ಜೊತೆ ಮಾತಾಡಿದ ತಕ್ಷಣವೇ, ಅಪ್ಪ ನಾನು ಏನು ಮಾಡಲಿ, ಪ್ರಾರ್ಥನೆ ಮಾಡಿ, ದೇವರು ಇದು ತಪ್ಪು ಅಂತ ಹೇಳ್ತಾರೆ ತಾನೆ, ಬಿಟ್ಟು ಬಿಡ್ತಾನೆ, ಇದು ಸರಿ ಅಂತ ಹೇಳ್ತಾ ಇದ್ದಾರೆ ತಾನೆ, ಇದನ್ನು ಮಾಡ್ತೆ. ಇಮ್ಮಿಡಿಯೇಟ್ ಆಗಿ ತಕ್ಷಣವೇ ಅವರು ನಾವೇನು ಮಾಡಲಿ ಅಂತ ಕೇಳ್ತಾ ಇದ್ದಾರೆ. ಇವತ್ತು ಎಷ್ಟು ಸಾರಿ ದೇವರಾತ್ಮ ನಿನ್ನ ಜೊತೆ ಮಾತಾಡಿದರು, ಎಷ್ಟು ಸಾರಿ ಹೇಳಿದ್ರು ಇದು ತಪ್ಪು ಅಂತೇಳಿ, ನೀನು ಹೆಂಗಂದ್ರೆ ನಾವು ಎಲ್ಲ I don't care ಅನ್ನೋ ಥರ ಇದ್ದೇವೆ. ಎಷ್ಟೋ ಸಾರಿ ದೇವರಾತ್ಮನು ಸೇವಕರ ಮುಖಾಂತರ ಎಚ್ಚರಿಸಿದನು, ಸಹೋದರರ ಮುಖಾಂತರ ಎಚ್ಚರಿಸಿದನು, ಸೋಷಿಯಲ್ ಮೀಡಿಯಾದಲ್ಲಿ ಯಾವುದೋ ಪಾಸ್ಟ್ ಹೇಳುವಾಗ ಎಚ್ಚರಿಸಿದನು, ನೀನು ವಾಕ್ಯ ಧ್ಯಾನ ಮಾಡುವಾಗ ಎಚ್ಚರಿಸಿದನು. ಆದರೆ ಆ ಎಚ್ಚರಿಸುವ ಮಾತುಗಳಿಗೆ ತಕ್ಷಣವೇ ಅಪ್ಪ ನಾನೇನು ಮಾಡಲಿ ಅಂತಂದ ಕೇಳುವಂಥ ಸ್ವಭಾವ, ಅಂದರೆ ವಿಧೇಯತೆ ತೋರಿಸುವ ಸ್ವಭಾವ ಇಲ್ಲ ನಮ್ಮಲ್ಲಿ.
ನಮಗೆ ವಾಕ್ಯ ವಿಧೇಯತೆ ತೋರಿಸೋದು ಬೇಡ, ಡ್ರಮ್ ಬಾರಿಸ್ದಾಗ ಒಂದೇ ಸಲ ಅಭಿಷೇಕ ಬಂದ್ಬಿಡ್ಬೇಕು ನಮ್ಮ ಮೇಲೆ. ವಾಕ್ಯದಲ್ಲಿದೆ, ವಿಧೇಯತೆ ತೋರಿಸುವವರಿಗೆ ಮಾತ್ರವೇ ಪವಿತ್ರಾತ್ಮನನ್ನು ದೇವರು ಕಳಿಸಿಕೊಡ್ತಾನೆ. ಅಲ್ಲಿ ಪೇತ್ರನ ಹೇಳ್ತಾನೆ, ನೀವು ದೇವರ ಕಡೆಗೆ ತಿರುಗಬೇಕು, ಎಲ್ಲ ಪಾಪ ಸ್ವಭಾವವನ್ನು ಬಿಟ್ಟು ದೇವರ ಕಡೆಗೆ ತಿರುಗಿ ಯೇಸುವೇ ರಕ್ಷಕನಾಗಿ ಒಪ್ಪಿಕೊಂಡು ದೀಕ್ಷಾಸ್ನಾನ ಮಾಡಿಸಿಕೊಳ್ಳ್ರಿ, ಇಮ್ಮಿಡಿಯೇಟಾಗಿ ನೀನು ಹೊಂದುತ್ತೀಯ ಅಂತೇಳಿ. ಸಿಂಪಲ್ ಪ್ರಶ್ನೆ, ದೇವರಿಗೆ ಈ ನಾವು ವಿಧೇಯರಾಗಿ ಈ ಲೋಕದ ವಿಚಾರ ಬೇಡ ನನಗೆ, ಈ ಶರೀರದ ವಿಚಾರಗಳು ಬೇಡ ನನಗೆ, ನಾನು ಪರಿಶುದ್ಧಾತ್ಮನನ್ನು ಹೊಂದಿಕೊಂಡು ಪಾವಿತ್ರ್ಯತೆಯಿಂದ ಜೀವಿಸ್ತಾನೆ ಅಂತ ತೀರ್ಮಾನ ಮಾಡಿದ್ರೆ ಪರಿಶುದ್ಧಾತ್ಮನೇ ಬರ್ತಾನೆ ನಿನ್ನ ಮೇಲೆ. ಖಾಲಿ, you must be emptied, ಖಾಲಿ ಮಾಡ್ಕೋಬೇಕು ನಮ್ಮ ಹೃದಯವನ್ನು, ನಮ್ಮ ಜೀವಿತವನ್ನು ಪರಿಶುದ್ಧತೆಗೆ ನಮಗೆ ತಿಳಿದಿರೋ ಪಾಪಗಳೆಲ್ಲವನ್ನು ಒಪ್ಪಿಕೊಂಡು ಬಿಟ್ಟು ಬಿಟ್ಟು ಆತನ ವಾಕ್ಯಕ್ಕೆ ವಿಧೇಯತೆ ತೋರಿಸಿ ಪ್ರಾರ್ಥನೆಯಲ್ಲಿ ಕೂಡುವಂಥ ಸ್ವಭಾವ ಕಲಿಬೇಕು ನಾವು. ಯಾವುದೋ ಒಬ್ಬ ದೊಡ್ಡ ಪಾಸ್ಟರ್ಸ್ ಬಂದಿದ್ದಾರೆ, ಅಲ್ಲಿ ಮೀಟಿಂಗ್ ನಡೀತದೆ, ಆ ಮೀಟಿಂಗ್ನಲ್ಲಿ ನನಗೆ ಅಭಿಷೇಕ ಸಿಗುತ್ತೆ, ಸಿಗಬಹುದು. ಆದರೆ ಆ ಮೀಟಿಂಗ್ ಹೋಗೋದಕ್ಕಿಂತ ಮುಂಚೆ ವಾಕ್ಯಕ್ಕೆ ವಿಧೇಯತೆ ತೋರಿಸಿ ನೀನು ಮಾಡಿರುವಂಥ ಪಾಪಗಳನ್ನು, ನಾನು ಮಾಡಿರುವಂಥ ಪಾಪಗಳನ್ನು, ಕದ್ದು ಮುಚ್ಚಿ ಮಾಡಿರೋ ಪಾಪಗಳನ್ನು ಎಲ್ಲವನ್ನು ಬಿಟ್ಟು ಬಿಟ್ಟು ತಿರುಗಿ ದೇವರೇ ಪರಿಶುದ್ಧಾತ್ಮನೇ ನೀನು ನನಗೆ ಬೇಕು ಅಂತ ಕೇಳಿದ್ರೆ, ಅದಕ್ಕೆ ವಾಕ್ಯವನ್ನು ಕೇಳುವಂಥ ಯೌವನಸ್ಥರು, ಭಾನುವಾರ ನಾನು ಹೋಗಿ ಆಲಯದಲ್ಲಿ ಮ್ಯೂಸಿಕ್ ಬಾರಿಸ್ಬಿಟ್ರೆ ಪರಿಶುದ್ಧಾತ್ಮ ದೇವರು ನನ್ನ ಮೇಲೆ ಬಂದ್ಬಿಡ್ತಾರೆ, ಹಾಡಾಡ್ಬಿಟ್ರೆ ಬಂದ್ಬಿಡ್ತಾರೆ, ಜೋರಾಗಿ ಚಪ್ಪಾಳೆ ಹೊಡೆದ್ರೆ ಬಂದ್ಬಿಡ್ತಾರೆ ಅನ್ನುವಂಥ ಆಲೋಚನೆಗಳೆಲ್ಲವೂ ಕೂಡ ತಪ್ಪು. ಮೊದಲಿಗೆ ನಾವು ವಾಕ್ಯಕ್ಕೆ ವಿಧೇಯತೆ ತೋರಿಸುವವರಾಗಿರಬೇಕು. ನಮ್ಮ ಹೃದಯವನ್ನು ಸಂಪೂರ್ಣ ಪರಿಶುದ್ಧತೆಗೆ ತಿರುಗಿಸಿಕೊಳ್ಳುವುದಕ್ಕೆ ಪಶ್ಚಾತ್ತಾಪದ ಮನಸ್ಥಿತಿಯನ್ನು ಹೊಂದಿರಬೇಕು. ಅದು ಯಾವಾಗಾಗುತ್ತೋ ನೀನು ಸುಮ್ಮನೆ ಕೇಳು, ದೇವರೇ ನೀನು ನನಗೆ ಬೇಕು ಅಂದರೆ ಆತನು ಬರ್ತಾನೆ. ಆತನು ಎಲ್ಲಿ ಅಂದ್ರಲ್ಲೇ ಏನಂತಾರೆ, ಯಾರ ಮೇಲೆ ಅವ್ರ ಮೇಲೆ ಬಂದು ಇಳಿಯೋದಿಲ್ಲ. ಅದು ಅವಿಧೇಯರ ಮೇಲೆ, ಪಾಪಿಗಳ ಮೇಲೆ, ನೋ, ಮೇ ಬಿ ಪಾಪಿಗಳ ಮೇಲೆ ಪರಿಶುದ್ಧಾತ್ಮ ದೇವರು ಇಳಿದು ಬರ್ತಾನೆ. ಆದರೆ ಆ ಪಾಪಿಗಳು ಏನು ಮಾಡ್ಬೇಕಲ್ಲಿ? ಪಾಪನ ಒಪ್ಪಿಕೊಂಡು ಬಿಟ್ಬಿಡ್ಬೇಕು ಇನ್ಸ್ಟೆಂಟ್ ಆಗಿ, ಆದರೂ ಪರವಾಗಿಲ್ಲ. ಅದಕ್ಕಾಗಿ ವಾಕ್ಯ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ. ಏನು ಅಂತಂದರೆ, ವಿಧೇಯತೆ ಉಳ್ಳವರಿಗೆ ಪರಿಶುದ್ಧಾತ್ಮ ದೇವರು ಸಿಗ್ತಾನೆ. ಎರಡನೇದು, ಆ ವಿಧೇಯತೆ ಹೇಗಿರಬೇಕು ಅಂತಂದರೆ, ತಕ್ಷಣವೇ ದೇವರ ಆತ್ಮ ಮಾತಾಡಿದ ತಕ್ಷಣವೇ ನಾವು ಅದಕ್ಕೆ, ಇವತ್ತು ಎಷ್ಟೋ ಸಾರಿ ದೇವರು ನಮ್ಗೆ ಅನೇಕ ವಿಷಯಗಳನ್ನು ಮಾಡಬಾರ್ದು ಅಂತ ಎಚ್ಚರಿಸ್ತಾ ಇರ್ತಾರೆ. ಆದರೆ ಅವುಗಳನ್ನು ನಾವು ಕಿವಿಗೆ ಹಾಕೊಳ್ಳಲ್ಲ, ಹಾಗೆ ಮಾಡ್ತಾ ಇರ್ತವೆ. ಮತ್ತು ಪರಿಶುದ್ಧಾತ್ಮನಿಗಾಗಿ ತವಕ ಪಡ್ತವೆ. ಇದು ವ್ಯರ್ಥ. ಒಂದೇ ವಾಕ್ಯದಲ್ಲಿ ಹೇಳ್ಬೇಕಂತಂದರೆ, ದೇವರ ವಾಕ್ಯಕ್ಕೆ ವಿಧೇಯತೆಯನ್ನು ತೋರಿಸಿ ನಮ್ಮ ಎಲ್ಲ ಪಾಪದ ಸ್ವಭಾವಗಳನ್ನು ಬಿಟ್ಟು ಆತನ ಸನ್ನಿಧಾನದಲ್ಲಿ ಅಪೋಸ್ತಲರು ಕುಂತ ಹಾಗೆ ಪ್ರಾರ್ಥನೆಯಲ್ಲಿ ಕಾಯುತ್ತಾ ಪರಿಶುದ್ಧಾತ್ಮನಿಗೆ ಎದುರು ನೋಡಿದ್ರೆ ಪವಿತ್ರಾತ್ಮ ದೇವರು ನಮ್ಮ ಮೇಲೆ ಬರ್ತಾರೆ. ಆಮೇಲೆ ಪರಿಶುದ್ಧಾತ್ಮ ಅಗ್ನಿ ನಾಲ್ಗೆಗಳಂತ ನಮ್ಮ ಮೇಲೆ ಬಂದಾಗ ಆತ ನಮ್ಮನ್ನು ಬಲಪಡಿಸ್ತಾನೆ, ಬಲ ಹೊಂದುತ್ತವೆ, ಆಮೇಲೆ ವರಗಳಿಂದ ತುಂಬಿಸ್ತಾನೆ. ನಂತರ ನಾವು ಅನೇಕ ಜನಗಳಿಗೆ ಸಾಕ್ಷಿಯಾಗಿರ್ತವೆ. ಈ ಮಾತನ್ನು ಕೇಳುವ ಪ್ರೀತಿಯ ಸಭೆ, ಪರಿಶುದ್ಧಾತ್ಮನಿಲ್ಲದಂತೆ ನೀನು ಸಾಕ್ಷಿಯಾಗಿರೋದಕ್ಕೆ ಸಾಧ್ಯನೇ ಇಲ್ಲ. ಈ ಮಾತುಗಳನ್ನು ಕೇಳಿಸಿಕೊಳ್ಳೋ ಪ್ರೀತಿಯ ಯೌವನ ಸಹೋದರ ಸಹೋದರಿ, ಪರಿಶುದ್ಧಾತ್ಮನಿಲ್ಲದೆ ನೀನು ಸಾಕ್ಷಿಯಾಗಿರೋದಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕಾಗಿ ಆ ವಿಧೇಯತೆ ಮನಸ್ಸನ್ನು ನನಗೆ ಕೊಡಪ್ಪ, ನಾನು ಪಾಪದ ಜೀವಿತವನ್ನು ಸಂಪೂರ್ಣವಾಗಿ ಬಿಟ್ಟು ಆ ಪರಿಶುದ್ಧಾತ್ಮ ದೇವರನ್ನು ಹೊಂದಿಕೊಂಡು ಸಾಕ್ಷಿಯಾಗಿ ನಿಲ್ತಾನಂತೇಳಿ ತೀರ್ಮಾನ ಮಾಡಿದ್ರೆ ದೇವರು ಖಂಡಿತ ದೇವರು ನಿಮ್ಮನ್ನು ಆಶೀರ್ವದಿಸ್ತಾನೆ. God bless you.